ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕಳೆದ 2-3 ದಿನಗಳಿಂದ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಜಲ ರಾಕ್ಷಸನ ಅಟ್ಟಹಾಸಕ್ಕೆ ಇಡೀ ಸಿಲಿಕಾನ್ ಸಿಟಿ ತೊಯ್ದು ತೊಪ್ಪೆಯಾಗಿದೆ. ಬೆಂದ ಕಾಳೂರಲ್ಲ, ನೆಂದ ಕಾಳೂರು. ಮಳೆ ಪ್ರದೇಶಗಳಿಗೆ ಸಿಎಂ DCM ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. Silk Board, Jayanagar, JP Nagar, Hennur ಎಲ್ಲೆಲ್ಲಿ ಜಾಸ್ತಿ ಮಳೆ ಆಗಿದೆಯೋ, ಎಲ್ಲೆಲ್ಲಿ ಹಾನಿ ಆಗಿದೆಯೋ ಆ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಹೊರಮಾವು, ನಾಗವಾರ, ಸಾಯಿ ಲೇಔಟ್, ಹಾಗೆ ಕೆಂಗೇರಿ, ಲಿಂಗರಾಜನಗರ ಸೇರಿ ಹಲವೆಡೆ ಮಳೆಯಿಂದ ಹಾನಿಗಳಾಗಿದೆ. ಸಾಯಿ ಲೇಔಟ್ನಲ್ಲಂತೂ ಸಿಕ್ಕಾಪಟ್ಟೆ ಜನ ಪರದಾಡ್ತಾ ಇದ್ದಾರೆ. ಕುಡಿಯೋಕೆ ನೀರಿಲ್ಲ, ತಿನ್ನಕ್ಕೆ ಊಟ ಇಲ್ಲ ಅವ್ರಿಗೆ. ಮುಖ್ಯಮಂತ್ರಿ ಹಾಗೆ DCM ಅವರು ಹೋಗಿ ಈಗ city rounds ಅನ್ನು ಶುರು ಮಾಡಿದ್ದಾರೆ. ಎಲ್ಲೆಲ್ಲಿ ಹೆಚ್ಚು ಹಾನಿಯಾಗಿದೆಯೋ ಆ ಪ್ರದೇಶಗಳಿಗೆ ಹೋಗ್ತಾ ಇದ್ದಾರೆ. ಅಲ್ಲಿನ ಮ್ಯಾಪ್ಗಳನ್ನು ನೋಡ್ತಾ ಇದ್ದಾರೆ. ಡ್ರೈನೇಜ್ ವ್ಯವಸ್ಥೆ ಹೇಗಿದೆ, ಅಲ್ಲಿ ನೀರು ಹರಿದು ಹೋಗಲಿಕ್ಕೆ ರಾಜಕಾಲುವೆಯನ್ನು ತೆರವು ಮಾಡಲಾಗಿದೆ ಇಲ್ವಾ ಆ ವ್ಯಾಪ್ತಿಯಲ್ಲಿ, ಇದೆಲ್ಲವನ್ನ siddaramaiah ನವರು ಮತ್ತು DK Shivakumar ಅವರು ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಮತ್ತು KJ George ಕೂಡ ಈ ಸಂದರ್ಭದಲ್ಲಿ ಸಾಥನ್ನು ಕೊಟ್ಟಿದ್ದಾರೆ. 100 ಮೀಟರ್ವರೆಗೂ ಪಾರ್ಕಿಂಗ್ಗೆ ಅವಕಾಶ ಕೊಡಬೇಡಿ ಅಂತ ತಾಕೀತು ಮಾಡಿದ್ದಾರೆ.
ಆಯ್ತಾ? ಏ ಜಾಗ ಕೊಡಿ, ಸಿಎಂ ಸಾಹೇಬ್ ಬರ್ತಾರೆ. ತೆಗೆದ್ಬಿಟ್ಟನ ಹೋಗೋದು ಇಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಫೋನ್ ಸಂಪರ್ಕದಲ್ಲಿ ನಮ್ಮ ಪ್ರತಿನಿಧಿ LN ಸ್ವಾಮಿ. LN ಸ್ವಾಮಿ, ಸರ್ಕಾರ ಸಾಧನಾ ಸಮಾವೇಶದಲ್ಲಿ ಬ್ಯುಸಿಯಾಗಿದೆ ಅನ್ನುವಂತಹ ಆಕ್ರೋಶ ಜನರಲ್ಲಿ ವ್ಯಕ್ತವಾಗ್ತಾ ಇತ್ತು. ಈಗ ಮುಖ್ಯಮಂತ್ರಿ DCM city rounds ಅನ್ನ ಕೈಗೊಂಡಿದ್ದಾರೆ. ಅಧಿಕಾರಿಗಳಿಗೆ ಏನು ಸಲಹೆ ಸೂಚನೆ ಕೊಟ್ಟಿದ್ದಾರೆ ಮತ್ತು ಅಲ್ಲಿ ಜನರ ಕಷ್ಟಗಳಿಗೆ ಯಾವ ರೀತಿ ಮಿಡಿತಾ ಇದ್ದಾರೆ ಅನ್ನೋದು.
ಪ್ರಭು, ನಗರದಲ್ಲಿ ಕಳೆದ 3-4 ದಿನಗಳಿಂದ ಮಳೆ ಹೆಚ್ಚಾಗಿದೆ. ಮಳೆ ಹೆಚ್ಚಾಗಿರೋ ಕಾರಣ ಸಾಕಷ್ಟು ಸಮಸ್ಯೆಗಳು ಕೂಡ ಎದುರಾಗಿದೆ. ಯಾಕಂದ್ರೆ ಮನೆಯೊಳಗೆ ಮಳೆಯ ಹೆಚ್ಚಾಗಿರೋ ಕಾರಣ ಮನೆಯೊಳಗೆ ನೀರು ನುಗ್ಗಿದೆ. ಹಾಗಾಗಿ ಜನರಿಗೆ ಸಾಕಷ್ಟು ಸಮಸ್ಯೆಗಳನ್ನ ಎದುರಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಖುದ್ದು ಆ ಸಮಸ್ಯೆಗಳನ್ನ ಆಲಿಸೋದಕ್ಕೆ ಯಾವ ಕಾರಣಕ್ಕಾಗಿ ಆ ನೀರು ಮನೆಗೆ ನುಗ್ತಾ ಇದೆ ಎಂಬ ಒಂದು ಕಾರಣವನ್ನ ತಿಳ್ಕೊಳ್ಳೋದಕ್ಕೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಆ ನಗರ ಪ್ರದಕ್ಷಿಣೆ ಆಗ್ತಾ ಇರುವಂತದ್ದು. ಜೊತೆಗೆ DCM DK Shivakumar ಸೇರಿದಂತೆ ಆ ಸಚಿವರಾದಂತಹ ಜಾರ್ಜ್ ಹಾಗೂ ಬೈರತಿ ಸುರೇಶ್ ಸೇರಿದಂತೆ ಸ್ಥಳೀಯ ಶಾಸಕರು ಕೂಡ ಸಿಎಂ ಹಾಗೂ DCMಗೆ ಸಾಥ್ ಕೊಟ್ಟಿರುವಂತದ್ದು. ಪ್ರಥಮವಾಗಿ ಹೆಬ್ಬಾಳದಿಂದ ಶುರುವಾದಂತಹ ಈ ನಗರ ಪ್ರದಕ್ಷಿಣೆ ಎಲ್ಲೆಲ್ಲಿ ಹೆಚ್ಚು ನೀರು ಮನೆಗಳಿಗೆ ನುಗ್ಗಿದೆ, ಯಾವ ಯಾವ ಏರಿ ಪ್ರದೇಶಗಳಲ್ಲಿ ಸಮಸ್ಯೆಗಳು ಹೆಚ್ಚಾಗಿದೆ ಅಂತಹ ಪ್ರದೇಶಗಳಿಗೆ ಸಿಎಂ ಹಾಗೂ ಡಿಸಿಎಂ ಭೇಟಿ ಕೊಟ್ಟಿರುವಂತದ್ದು. ಮೊದಲನೇದಾಗಿ ಹೆಬ್ಬಾಳದ ಬಳಿ ನೂತನವಾಗಿ ನಿರ್ಮಾಣವಾಗುತ್ತಿರುವಂತಹ ಒಂದು ಅಲ್ಲಿ ಯಾವ ರೀತಿ ಒಂದು ರಸ್ತೆಯಿಂದ ಯಾವ ರೀತಿ ಸಮಸ್ಯೆಗಳಾಗ್ತಾ ಇದೆ ಅನ್ನೋ ಮಾಹಿತಿಯನ್ನ ಪಡೆದು ನಂತರ ನಾಗವಾರದ ವೀರಣ್ಣಪಾಳ್ಯದ ಜಂಕ್ಷನ್ ಬಳಿ ಇರುವ ರಾಜಕಾಲುವೆಯನ್ನ ವೀಕ್ಷಣೆ ಮಾಡಿದ್ರು. ಅಲ್ಲಿ ಒಂದಿಷ್ಟು ಸಮಸ್ಯೆಗಳು ಕೂಡ ಇದೆ ಅನ್ನೋದು ಸ್ಥಳೀಯ ನಿವಾಸಿಗಳು ಆರೋಪಗಳನ್ನ ಮಾಡ್ತಾ ಇದ್ರು. ಅಂದ್ರೆ ರಾಜಕಾಲುವೆಯನ್ನ ಒತ್ತುವರಿ ಮಾಡ್ಕೊಂಡಿರೋದಕ್ಕೆ ಈ ಸಮಸ್ಯೆ ಹೆಚ್ಚಾಗ್ತಾ ಇದೆ ಅಂತ ಆರೋಪಗಳನ್ನ ಸ್ಥಳೀಯರ ಮಾಡಿದ್ರು. ಕೂಡಲೇ ಎಚ್ಚೆತ್ತಂತಹ DCM DK Shivakumar ಅವರು ಯಾರು ಒತ್ತುವರಿ ಮಾಡಿದ್ದಾರೆ ಅದನ್ನ ಹೊಡೆದು ಹಾಕಿ, ಮುಲಾಜಿಂದಲೇ ಹೊಡೆದು ಹಾಕಿ ತೆರವುಗೊಳಿಸಿ ಅಂತ ಆ ಖಡಕ್ ಸೂಚನೆಯನ್ನ DCM DK Shivakumar ಅಧಿಕಾರಿಗಳಿಗೆ ಕೊಟ್ಟಿರುವಂತದ್ದು. ಇದನ್ನ ಹೊರತುಪಡಿಸಿದ್ರೆ ಇನ್ನು HPR layout ನಲ್ಲೂ ಕೂಡ ರಾಜಕಾಲುವೆಯನ್ನ ವೀಕ್ಷಣೆ ಮಾಡುದು. ಅಂದ್ರೆ ಅಲ್ಲಿರುವಂತಹ ಒಂದು ಆ ಪ್ರದೇಶಗಳಿಗೆ ವೀಕ್ಷಣೆ ಮಾಡಿದ್ರು ಮತ್ತೆ ರಾಜಕಾಲುವೆಯನ್ನ ವೀಕ್ಷಣೆ ಮಾಡಿದ್ರು. ಯಾಕೆ ನೀರು ಹೆಚ್ಚಾಗ್ತಾ, ನೀರು ಆ ಮನೆಯೊಳಗೆ ನುಗ್ತಾ ಇದೆ, ನೀರು ಹೊರಬರೋದು ರಾಜಕಾಲುವೆಯಿಂದ ಹೊರಬರೋದಕ್ಕೆ ಕಾರಣ ಏನು ಅಂತ ಸಂಪೂರ್ಣವಾಗಿ ನಮ್ಗೆ ಮಾಹಿತಿಯನ್ನ ಪಡೆದ್ರು. ಜೊತೆಗೆ ಅಲ್ಲಿನ ಸ್ಥಳೀಯ ಶಾಸಕರು ಹಾಗೂ ಸಚಿವರಾದಂತಹ KG George ಅವರಿಂದ ಆ ಸಿಎಂ ಸಿದ್ದರಾಮಯ್ಯನವರು ಹಾಗೂ DCM DK Shivakumar ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನ ಪಡೆದ್ರು. ಜೊತೆಗೆ ಮತ್ತೊಂದು ಅಲ್ಲಿ ಸ್ಥಳೀಯರ ಒಂದು ಸಮಸ್ಯೆಗಳನ್ನ ಆಲಿಸಿದ್ರು ಸಿಎಂ DCM. ಯಾಕೆ ಸಮಸ್ಯೆ ಆಗ್ತಾ ಇದೆ, ಪ್ರತಿ ವರ್ಷ ಈ ಸಮಸ್ಯೆ ಆಗ್ತಾ ಇದೆ ಅನ್ನೋದನ್ನ ಅಲ್ಲಿನ ಜನರ ಬಳಿಯೇ ಕೇಳಿದ್ರು. ಆ ನಂತರ HPR layout ರಾಜಕಾಲುವೆ ವೀಕ್ಷಣೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲಿ 100 ಮೀಟರ್ ಅಂದ್ರೆ ರಾಜಕಾಲುವೆ ಏನಿದೆ, ರಾಜಕಾಲುವೆ ಇರುವಂತಹ ಸಮೀಪ 100 ಮೀಟರ್ ವರೆಗೂ ಯಾವುದೇ ಕಾರಣಕ್ಕೂ ಆ ಒಂದು ಬೇಸ್ಮೆಂಟ್ ನಲ್ಲಿ ಪಾರ್ಕಿಂಗ್ ಅವಕಾಶ ಕೊಡಬೇಡಿ ಮತ್ತು ಇದಕ್ಕೆ ಪರ್ಮಿಷನ್ ಕೊಡಬೇಡಿ ಎಂಬ ಖಡಕ್ ಸೂಚನೆಯನ್ನ ಆ ಸಿಎಂ ಅಲ್ಲಿನ ಸ್ಥಳೀಯ ಅಧಿಕಾರಿಗಳು, ಬಿಬಿಎಂಪಿ ಅಧಿಕಾರಿಗಳಿಗೆ ಕೊಟ್ಟಿರುವಂತದ್ದು. ಯಾಕಂದ್ರೆ ಅಲ್ಲಿ ರಾಜಕಾಲುವೆ ಬಳಿ ಬೇಸ್ಮೆಂಟ್ ನಲ್ಲಿ ನಾನು 100 ಮೀಟರ್ ಒಳಗೆ ಅವಕಾಶ ಕೊಟ್ಟಂತ ಸಂದರ್ಭ, ಪಾರ್ಕಿಂಗ್ ಗೆ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ನೀರು ಅಲ್ಲಿ ಒಳಗೆ ನುಗ್ಗಿದ್ರೆ ಅಲ್ಲಿಂದ ಇನ್ನಷ್ಟು ಹೆಚ್ಚಿನವಾದಂತ ಒಂದು ಸಮಸ್ಯೆಗಳಾಗುತ್ತೆ. ಹಾಗಾಗಿ ಅಲ್ಲಿ ಯಾವುದೇ ರೀತಿಯ ಒಂದು ಬೇಸ್ಮೆಂಟ್ ಪಾರ್ಕಿಂಗ್ ಗೆ ಅವಕಾಶ ಕೊಡಬಾರದು ಎಂಬ ಖಡಕ್ ಸೂಚನೆಯನ್ನು ಕೊಟ್ಟರು. ಇನ್ನು ಮೂರನೇ ಸ್ಥಳ ಕೆಬ್ರಳ್ಳಿ ರೈಲ್ವೆ ಅಂಡರ್ ಪಾಸ್ ವೀಕ್ಷಣೆಯನ್ನ ಮಾಡಿದ್ರು. ಅಲ್ಲಿ ರಾಜಕಾಲುವೆ 100 ಅಡಿಗಿಂತ ಹೆಚ್ಚಿನದಾಗಿದೆ. ಆದ್ರೆ ಅಲ್ಲಿಂದ ನೀರು ಸರಬರಾಜಾಗುವಂತಹ ಒಂದು ರೈಲ್ವೆ ಗೇಟ್ ನ ಬಳಿ ಸಾಕಷ್ಟು ಸ್ಥಳಾವಕಾಶ ಮಾಡಿಕೊಟ್ಟಿಲ್ಲ, ನೀರು ಸರಬರಾಜಾಗೋದಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಅಲ್ಲಿ ಯಾವ ರೀತಿಯ ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡಬೇಕು ಅನ್ನೋದು ಮಾಹಿತಿಯನ್ನ ಅಧಿಕಾರಿಗಳಿಂದ ಪಡೆದ್ರು. ಜೊತೆಗೆ ರೈಲ್ವೆ ಇಲಾಖೆಗೆ ಸಂಬಂಧಪಟ್ಟಂತೆ ರೈಲ್ವೆ ಇಲಾಖೆಗೆ ಅಲ್ಲಿ ಒಂದು ಸೂಚನೆಯನ್ನ ಕೊಟ್ಟರು. ಅಂದ್ರೆ ಅಲ್ಲಿ ಯಾವ ರೀತಿ ಆ ವೆಂಟನ್ನ ಅಗಲ, ಅಂದ್ರೆ ರೈಲ್ವೆ ಬ್ರಿಡ್ಜ್ ಅವನ್ನ ಅಗಲ ಮಾಡಿ ಅಲ್ಲಿಂದ ನೀರಿನ ಸುಗಮವಾಗಿ ಹೋಗುವಂತೆ ಮಾಡೋದಕ್ಕೆ ರೈಲ್ವೆ ಇಲಾಖೆ ಅಧಿಕಾರಿಗಳಿಗೂ ಕೂಡ ಒಂದು ಸೂಚನೆಯನ್ನ ಕೊಟ್ಟು ಆದಷ್ಟು ಬೇಗ ಇದರ ಕೆಲಸ ಮಾಡಬೇಕು ಎಂಬ ಸೂಚನೆಯನ್ನ ಕೊಟ್ಟರು. ಇನ್ನ ನಾಲ್ಕನೇ ಸ್ಥಳ ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿರುವಂತದ್ದು ಅಂದ್ರೆ ಶ್ರೀ ಸಾಯಿ ರೆಸಿಡೆನ್ಸಿಗೆ ಒಂದು ಅಲ್ಲಿ ಸಾಯಿ ಲೇಔಟ್ಗೆ ಒಂದು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಜನರ ಆಕ್ರೋಶ ಸಾಕಷ್ಟು ಹೆಚ್ಚಾಗಿತ್ತು. ಅದು DCM ಹಾಗೂ CM ಸಿದ್ದರಾಮಯ್ಯನವ್ರಿಗೂ ತಟ್ಟಿರುವಂತದ್ದು. ಅಂದ್ರೆ ಪದೇ ಪದೇ ಮಳೆ ಆದಾಗ, ಪ್ರತಿ ವರ್ಷ ಮಳೆ ಆದಾಗ ಇದೇ ರೀತಿಯ ಸಮಸ್ಯೆಗಳಾಗ್ತಾ ಇದೆ.
ಅದಕ್ಕೆ ಕಾರಣ ಏನು, ಅಧಿಕಾರಿಗಳಿಗೆ ಗೊತ್ತಿದ್ರು ಯಾಕೆ ಸುಮ್ಮನೆ ಇರ್ತಾರೆ ಅನ್ನೋದು ಒಂದು ವಿಚಾರವನ್ನ ಆರೋಪಗಳನ್ನ ಇಟ್ಕೊಂಡು ಆ ಸಿಎಂ ಹಾಗೂ ಡಿಸಿಎಂ ಒಂದು ಆ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ಮಾಡುತ್ತೆ. ಅದು ಯಾವ ವಿಚಾರಕ್ಕೆ ಯಾವ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು, ಆ ಸಮಸ್ಯೆಗಳಿಗೆ ಅಧಿಕಾರಿಗಳು ಸಕಾರಾತ್ಮಕವಾಗಿ ಸ್ಪಂದಿಸ್ತಿಲ್ಲ. ಹಾಗಾಗಿ ಅವ್ರ ಮೇಲೆ ಒತ್ತಡ ಹಾಕ್ಬೇಕು, ಆಗ್ರಹಿಸಬೇಕು ಎಂಬ ಒತ್ತಡವನ್ನ ಅಲ್ಲಿನ ಸ್ಥಳೀಯರ ಹಾಕಿದಂತದ್ದು ಪ್ರಭು.
Thank you L N ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ.
ಏನಿಲ್ವಲ್ಲ.